ನನ್ನ ಹೃದಯ ಬಾಂಧವರೇ, ಇವತ್ತು ಬಂದು ನಮ್ಮೂರ ಹತ್ರ ಕಾರೆಹಣ್ಣು ಬಿಟ್ಟಿದ್ದು, ಅದನ್ನು ತಿನ್ನೋಣ ಅಂತ ಬಂದೆ. ಎಷ್ಟಕ್ಕೊಂದು ಹಣ್ಣಿದಾವೆ ನೋಡಿ ಇಲ್ಲಿ. ಈಗ ಈ ಸೀಸನ್ ಏನಪ್ಪ, ಸಿಕ್ಕಾಪಟ್ಟೆ ಇದ್ದಾವೆ ಫ್ರೆಂಡ್ಸ್. ಅರೆ ಎಲ್ಲ ದೋರ್ಗಾಯಿ ಬಂದಿದೆ, ಹಣ್ಣು ಇದ್ದಾವೆ, ಹಣ್ಣುವೆ ಎಲ್ಲ ಮುಳ್ಳಿದಾವೆ ಫ್ರೆಂಡ್ಸ್ ಸಿಕ್ಕಾಪಟ್ಟೆ. ಮೇಲ್ಗಡೆ ಇದೆ, ಮೇಲ್ಗಡೆ ಮುಳ್ಳು ಸಿಕ್ಕಾಪಟ್ಟೆ ಇದೆ ನೋಡಿ ಫ್ರೆಂಡ್ಸ್, ಎಷ್ಟಕ್ಕೊಂದು ಮುಳ್ಳಿದೆ ಅಂತ. ಒಂದೇ ಒಂದಾರು ಕಿತ್ಕೊಂಡು ತಿನ್ನಬೇಕು. ಕೆಲವು ಒಣಗಿದಾವೆ, ಮುಳ್ಳು ಮುಳ್ಳು ಇದ್ದಾವೆ. ನೋಡೋಣ, ನನ್ನ ಲಕ್ಕು ಚೆನ್ನಾಗಿದ್ರೆ ಫಸ್ಟಿಗೆ ಬಂದೆ, ಅಲ್ಲೇ ಇದೆ, ಸಿಕ್ಬೋದು ಫ್ರೆಂಡ್ಸ್. ಇಲ್ಲೇ ಐತೆ ಮುಂದೆ ಒಂದು. ಕಿತ್ಕೊಳಕ್ಕೆ ತುಂಬ ಕಷ್ಟ ಫ್ರೆಂಡ್ಸ್, ಬರೀ ಮುಳ್ಳಿದ್ದಾವೆ, ಚುಚ್ಚುತ್ತಂದರೆ ನೋವು ಸಿಕ್ಕಾಪಟ್ಟೆ ಫ್ರೆಂಡ್ಸ್. ಎಷ್ಟು ಸಣ್ಣಕ್ಕಿದೆ ಅಂತ ಅದು. ಚೆನ್ನಾಗಿದೆ ಟೇಸ್ಟು, ಸಖತ್ತೈತೆ ಫ್ರೆಂಡ್ಸ್. ಮುಳ್ಳಿದ್ದಾವೆ, ಕೀಳಕ್ಕಾಗಲ್ಲ, ನೋಡಿ ಟ್ರೈ ಮಾಡ್ತೀನಿ, ಕಿತ್ಕೊಂತೀನಿ, ತಿನ್ನೋಣ. ಟೇಸ್ಟು ಚೆನ್ನಾಗಿದೆ. ನೀವು ಕಾರೆಹಣ್ಣು ತಿಂದಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಕಾರೆಹಣ್ಣು ಇಷ್ಟ ಆದರೆ ಲೈಕ್ ಮಾಡಿ. ಹಾಗೂ ಈ ಥರ ಹಣ್ಣುಗಳು ಹಳ್ಳಿ ಸೈಡ್ ಸಿಗ್ತವೆ, ನಾನು ಕಿತ್ಕೊಂಡು ತಿನ್ಬೇಕನ್ನೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿತ್ತೆ ಫ್ರೆಂಡ್ಸ್ ಮುಳ್ಳು ಫ್ರೆಂಡ್ಸ್. ಮುಂದೆನೇ ಇದಾವಲ್ಲ ಅವೆಲ್ಲ ಒಣಗಿದಾವೆ. ಅವು ದೋರ್ಗಾಯಿ, ಹಳದಿ ಬಣ್ಣದಲ್ಲಿರೋದು, ಕಾಫಿ ಬಣ್ಣ ಇದೆಯಲ್ಲ, ಆ ಎರಡು ಮಿಕ್ಸ್ ಆಗಿರೋದು ಒಂದು ಸ್ವಲ್ಪ ಒಣಗೋಗಿದೆ. ಅದು ತಿಂದರೂ ಚೆನ್ನಾಗಿರಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೆ ಕಾರೆಹಣ್ಣು ಇದೆ, ಸ್ವೀಟು ಚೆನ್ನಾಗಿದ್ದಾವೆ. ಕೆಲವು ಹುಳ ಆಗಿದ್ದಾವೆ, ಇರಲಿ, ಅದು ಹುಳ ತಿನ್ನಲ್ಲ, ಮತ್ತು ಅಂಥವು ಬಿಟ್ಬಿಡ್ಬೇಕು. ಯಾವ ಥರ ಅಂದರೆ ಟೊಮೊಟೊ ಸಾಸ್ ಬರುತ್ತಲ್ಲ, ಆ ಸ್ವೀಟ್ ಇದೆ ಫ್ರೆಂಡ್ಸ್, ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಆಯಿತು. ಗಿಡ ಯಾರೂ ಬೆಳೆಯಲ್ಲ, ಯಾರು ಬೀಜ ನೆಟ್ಟು ಬೆಳೆಸೋರು ಇಲ್ಲ, ತಾನಾಗಿ ದೇವ್ರು ಕೊಟ್ಟ ವರದಲ್ಲಿ ಅದಾಗಿ ಬೆಳೆದಿದೆ. ಮಳೆ ಬಂದರೆ ಸಾಕು, ಆ ನೀರಲ್ಲೇ ಬೆಳೆಯೋದು. ಬರೀ ಮುಳ್ಳಿದಾವೆ ಅಷ್ಟೇ. ಇಂಥವೆಲ್ಲ ತಿನ್ನಿ ಫ್ರೆಂಡ್ಸ್, ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ಸಿಕ್ಕಾಪಟ್ಟೆ ಮುಳ್ಳಿದಾವೆ, ಮೇಲಿದ್ದಾವೆ, ಅವು ಕೀಳೋಕ್ಕಾಗಲ್ಲ, ಭಯಂಕರ ಮುಳ್ಳು ಫ್ರೆಂಡ್ಸ್. ಕಾಯಿ ಕಿತ್ಕೊಂಡು ತಿಂತೀನಿ ದೋರ್ಗಾಯಿನ. ಯಾವ್ದಾದ್ರು ಒಂದು ಕಾಯಿ ಕಿತ್ಕೊಂಡು ತಿನ್ಬೇಕಲ್ಲ. ಹಾಂ, ಇಲ್ಲೇ ಐತೆ ಫ್ರೆಂಡ್ಸ್, ಇಲ್ಲೇ ಒಂದು ಸಿಕ್ತು ದೋರ್ಗಾಯಿ. ಮೇಲ್ಗಡೆ ಇದ್ದಾವೆ ಮುಳ್ಳು ಸಿಕ್ಕಾಪಟ್ಟೆ, ಚುಚ್ಚುತ್ತೆ ಫ್ರೆಂಡ್ಸ್. ಹಂಗೆ ಸ್ವಲ್ಪ ಮುಳ್ಳು ಚುಚ್ಚಂದರೆ ನೋವು, ಕೀವು ಕಟ್ಕೊಳೋದು ಫ್ರೆಂಡ್ಸ್. ಈ ಮುಳ್ಳಾರು ಪರವಾಗಿಲ್ಲ, ಜಾಳಿ ಮುಳ್ಳು ಒಂದೊಂದು ಬೆರಳುದ್ದ ಬರುತ್ತೆ ಫ್ರೆಂಡ್ಸ್. ಅದೆಲ್ಲರೂ ಖಾಲಿ ಚುತ್ತಂದರೆ ತಿಂಗ್ಳುಗಟ್ಟಲೆ ನೋವಾಗಲ್ಲ. ಎರಡು ಕಿತ್ಕೊಂಡಿನಿ, ತಿಂದು ನೋಡೋಣ ಟೇಸ್ಟ್ ಆಗಿರುತ್ತಂತ ದೋರ್ಗಾಯಿ. ಸಪ್ಪೆ ಈಗ ಕಹಿ.
ಕಹಿ. ನೀವು ಫ್ರೆಂಡ್ಸ್ ಅಲ್ಲಿ ಕಡೆ ಹೋದರೆ ಈ ಸೀಸನಲ್ಲೇ ಬಿಡೋದು, ಈ ತಿಂಗಳಲ್ಲಿ ನೀವು ಮಿಸ್ ಮಾಡ್ಕೊಂಡಂಗೆ ತಿನ್ನಿ ಫ್ರೆಂಡ್ಸ್. ಇಲ್ಲೇ ಒಂದಿತ್ತು ಅಲ್ಲಿ. ಹುಳ ಕುತ್ಕೊಂಡೈತೆ ನೋಡ್ರಿ ಹೇಗೆ, ಅವು ಕೆಣಕಿದ್ರೆ ಕಡಿಯುತ್ತೆ. ಇಲ್ಲಿದೆ ನೋಡಿ ಫ್ರೆಂಡ್ಸ್, ಈ ಜಾಗದಲ್ಲಿ ಕಾಣ್ತಾ ಇದೆ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೂ ಏನೇ ಸಣ್ಣ ಪುಟ್ಟ ತಪ್ಪು ಮಾಡಿದರೆ ನಿಮ್ಮನೆ ಹುಡುಗ ಅಂತ ಕ್ಷಮಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.